ಇದರಲ್ಲಿ ನೋಡಿ, ಆ್ಯಕ್ಚುಲಿ ಇವೆಲ್ಲ ಗಂಡು.
ಹಾಂ ಸರ್. ಹಾಂ ಹಾಂ ಸರ್.
ಈ ಏನು ವೈಟ್ ವೈಟ್ ಇದೆಯಲ್ಲ ಸರ್, ಇವೆಲ್ಲ ಗಂಡು.
ಹಾಂ ಹಾಂ ಹಾಂ. ಗಂಡು ಹೂವು.
ಇದ್ರ ಕೆಳಗಡೆ ಏನು ಸಣ್ಣದಾಗಿ ಬಂದಿದೆಯಲ್ಲ, ಇದು ಹೆಣ್ಣು.
ಹಾಂ ಹಾಂ ಹಾಂ. ಹೆಣ್ಣು ಹೂವು ನಮ್ಮ.
ಆ್ಯಕ್ಚುಲಿ ಇದರಲ್ಲಿ ಗಂಡು ಹೂಗಳ ಸಂಖ್ಯೆ ಜಾಸ್ತಿ ಇದೆ, ಹೆಣ್ಣುವೇ ಇಲ್ಲ ನೋಡಿ.
ಹಾಂ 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 ಹಾಂ
ಸೊ ಈಗ ಗಂಡು ಹೂವು ಹೆಣ್ಣು ಹೂವು ಚೆನ್ನಾಗಿ ಬಂದರೆ ಮಾತ್ರ ಪಾಲಿನೇಷನ್ ಸೆಟ್ ಆಗಿ ಬ ಹಿಂಗಾರ ಕಾಯಿ ನಿಲ್ತದೆ.
ಹಾಂ, ಚೆನ್ನಾಗುತ್ತೆ. ಹೌದು ಹೌದು ಹೌದು.
ಇಲ್ಲಾಂದರೆ ಇದು ಬರೇ ಗಂಡು ಹೂವು ಇದೆ ನೋಡಿ, ಹೆಣ್ಣು ಹೂಗಳ ಸಂಖ್ಯೆನೇ ಕಡಿಮೆ ಸರ್.
ಹೌದು ಹೌದು. ಹಾಂ ಹಾಂ ಹಾಂ.
ಇದು ಏನು ನಿಮಗೆ ವೈಟಿಶ್ ವೈಟಿಶ್ ಈ ಹಿಂಗಾರದಲ್ಲಿ ಏನು ಬರ್ತಾ ಇದೆ, ಇದು ತುದಿ ತುದಿ ವೈಟ್ ವೈಟ್ ಏನಿದೆ ಅಲ್ಲ, ಸೊ ಈ ಬಿಳಿ ಬಿಳಿ ಏನಿದೆ ಇವು ಗಂಡು ಹೂವು.
ಹಾಂ ಹಾಂ, ತುದಿ ತುದಿ ವೈಟು. ಹಾಂ ಹಾಂ ಸರ್. ಹಾಂ ಹಾಂ. ಗಂಡು. ಓಕೆ.
ಇಲ್ಲಿ ನೋಡಿ, ಇದು ಗಂಡು ಹೂವು.
ಹಾಂ. ಹಾಂ ಸರ್.
ಸೊ ಇದರಲ್ಲಿ ಬುಡದಲ್ಲಿ ಏನಿದೆ ಹಸಿರುಕಾಯಿ, ಸೊ ಅದು ಹೆಣ್ಣು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಸೊ ಹಿಂಗಾರ ಆಕ್ಚುಲಿ ಹಿಂಗ್ ನಿಂತ್ರೆ ಇದು ಪಾಲಿನೇಷನ್ ಆಗೋದಿಲ್ಲ, ಹಿಂಗ್ ಎಳೆ ಬೀಳಬಾರ್ದು, ಹಿಂಗಾರ ಹಿಂಗಿರ್ಬೇಕು.
ಆಗಲ್ಲ ಸರ್. ಬೀಳ್ಬಾರ್ದು ಸರ್. ನೆಟ್ಟಿಗೆ ಇರಬೇಕು.
ಸೊ ನೆಟ್ಟಗಿದ್ದಾಗ ಏನಾಗ್ತದೆ, ಹಿಂಗ್ ನೆಟ್ಟಗಿದ್ರೆ ಈ ತುದಿ ಹೆಣ್ಣು ಹೂಗಳು ಗಂಡು ಹೂಗಳು ಈ ಇದ್ರ ಮೇಲೆ ಬಿದ್ದು ಕೆಳಗೆ ಬೀಳ್ತದೆ, ಅವಾಗ ಪಾಲಿನೇಷನ್ ಆಗುತ್ತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹೌದು ಸರ್. ಹೌದು.
ಅಂದ್ರೆ ನಿಮಗೆ ಗಂಡು ಹೂವು ಹೆಣ್ಣು ಮೇಲೆ ಬಿದ್ದಾಗ ಪಾಲಿನೇಷನ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಇದು ಬಕ್ಕೆಂತು ಅಂದ್ರೆ ಈ ಹೂವು ಹಿಂಗೆ ಕೆಳಗೆ ಉದುರ್ತಾ ಇರ್ತದೆ, ಪಾಲಿನೇಷನ್ ಸರಿಯಾಗಿ ಆಗಲ್ಲ.
ಹ್ಞೂ ಹ್ಞೂ.
ಸೊ ಇದು ಸ್ವಲ್ಪ ಡಿಸಾರ್ಡರ್ ಇದೆ.
ಹಾಂ ಹಾಂ ಸರ್.
ಸೊ ಕ್ಯಾಲ್ಸಿಯಂ ಕೊರತೆ ಇರಬೇಕು, ಕ್ಯಾಲ್ಸಿಯಂ ಕೊರತೆ.
ಹೌದು ಸರ್. ಹಾಂ ಸರ್.
ಇನ್ನೊಂದು ಇಲ್ಲೇನೋ ಮೆಕ್ಯಾನಿಕಲ್ ಡ್ಯಾಮೇಜ್ ಆಗಿದೆ ಕೀಟದ್ದು.
ಹ್ಞೂ ಹ್ಞೂ ಹ್ಞೂ.
ಸಸಿ ಇದು ಹಿಂಗಾರ ಸಣ್ಣದಾಗಿದ್ದಾಗ ಇಲ್ಲಿ ಏನೋ ಡ್ಯಾಮೇಜ್, ಹುಳ ಡ್ಯಾಮೇಜ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ. ಹುಳ. ಅದೇ ಅದೇ.
ಸೊ ಅವಾಗ ವೀಕ್ ಇದ್ದಾಗ ಹಿಂಗೆ ಬಾಕೊಂಡಿದೆ,
ಹಾಂ ಹಾಂ.
ಕಾಣಿಸ್ತಿದೆ ನೋಡಿ ಇಲ್ಲಿ.
ಅದೇ ಸರ್.
ಸೊ ಒಂದು ಎರಡರಲ್ಲಿ ಒಂದಾಗಿರುತ್ತೆ.
ಹಾಂ.
ಸೊ ಈ ಪಾಲಿನೇಷನ್ ಸೆಟ್ ಆದಾಗ ಹಿಂಗಾರ ನಿಮಗೆ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ.